ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಾನಿವತ್ತು ನಿಮ್ಗೆ ಹೇಳಕೊಟ್ಟಿರೋದು ಒಂದು ಇಂಟ್ರೆಸ್ಟಿಂಗ್ ಕತೆ. ಈ ಕತೆನ ನೀವು ಕೇಳಿರ್ಬೋದು, ಕೇಳ್ದೇನೂ ಇರ್ಬೋದು, ಆದ್ರೆ ನಾನು ಕೇಳಿದಾಗ ಬಹಳ ಚೆನ್ನಾಗಿತ್ತು. ನೀವು ಕೇಳಿ, ನೀವು ಖುಷಿ ಪಡಿ, ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಇದೊಂದು ಯಮ, ಗಿಣಿ ಮತ್ತು ಗರುಡನ ಕತೆ. ಒಂದಿನ ಯಮ ಮತ್ತು ಚಿತ್ರಗುಪ್ತ ವಿಷ್ಣುವನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಬರ್ತಾ ಇರ್ತಾರೆ. ಬರ್ತಾ ಇರ್ಬೇಕಾದ್ರೆ ಅಲ್ಲಿ ಬಾಗಲಲ್ಲಿ ವಿಷ್ಣುವಿನ ವಾಹನವಾಗಿರ್ತಕ್ಕಂಥ ಗರುಡ ಮತ್ತೆ ಅದರ ಫ್ರೆಂಡ್ ಗಿಣಿ ಕೂತಿರ್ತಾರೆ. ಯಮ ಬಾಗಿಲಿಂದ ಒಳಗಡೆ ಹೋಗ್ಬೇಕಾದ್ರೆ ಗಿಣಿನ ಒಂದು ವಕ್ರ ದೃಷ್ಟಿಯಿಂದ ನೋಡ್ತಾನೆ. ನೋಡ್ಕೊಂಡು ಹಂಗೆ ದುರ್ಗುಟ್ಕೊಂಡು ನೋಡ್ಬಿಟ್ಟು ಒಳಗೆ ಹೊರಟೋಗ್ತಾನೆ. ಆದರೆ ಗಿಣಿ ಇದನ್ನ ನೋಡ್ಬಿಟ್ಟು ತುಂಬಾ ಭಯ ಪಡುತ್ತೆ. ಯಮ ನನ್ನ ಈ ಥರ ವಕ್ರ ಕಣ್ಣಿನಿಂದ ನೋಡ್ಬಿಟ್ನಲ್ಲ, ಯಮನ ಕಣ್ಣು ಬಿದ್ದರೆ ಯಾವನ್ಗೆ ಆಗಲಿ ಸಾವು ತಪ್ಪಿದ್ದಲ್ಲ ಅಂದ್ಬಿಟ್ಟು ತುಂಬಾ ಭಯ ಬೀಳುತ್ತೆ, ಬೆಚ್ಚಿ ಬಿದ್ದಿರುತ್ತೆ. ಗಿಣಿ ಬೆಚ್ಚಿ ಬಿದ್ದಿರೋದನ್ನ ಗರುಡ ನೋಡ್ಬಿಟ್ಟು ಕೇಳುತ್ತೆ, ಯಾಕೆ ಗಿಣಿ ಯಾಕೆ ನಡುಗ್ತಾ ಇದೆಯಾ, ಏನಾಗಿದೆ, ಏನು ಸಮಾಚಾರ, ಯಾಕೆ ಇಷ್ಟು ಭಯ ಬೀಳ್ತಾ ಇದೆಯಾ ಅಂತ ಕೇಳಿದಾಗ ಗಿಣಿ ಹೇಳುತ್ತೆ, ನೋಡು ಗರುಡ, ಇವತ್ತು ಹೋಗ್ಬೇಕಾದ್ರೆ ಆ ಯಮ ನನ್ನನ್ನು ವಕ್ರದೃಷ್ಟಿಯಿಂದ ನೋಡ್ತಾ ಇದ್ದ, ನನಗೆ ಭಯ ಆಗ್ತಾ ಇದೆ. ಯಮನ ಕಣ್ಣು ಬಿದ್ದರೆ ಯಾವನಿಗೂ ಸಾವು ತಪ್ಪಿದ್ದಲ್ಲ ಅಂತ ಜನ ಹೇಳ್ಕೊತಾರಲ್ವಾ, ಅದಕ್ಕೆ ಅವನ ಕಣ್ಣು ಇವತ್ತು ನನ್ನ ಮೇಲೆ ಬಿದ್ದೈತೆ ಅಂದ್ಬಿಟ್ಟು ನನಗೆ ತುಂಬ ಭಯ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಗರುಡ ಹೇಳುತ್ತೆ, ನೋಡ್ಗಿಣಿ, ನೀನು ನನ್ನ ಫ್ರೆಂಡು, ನಾನ್ಯಾರು ವಿಷ್ಣುವಿನ ವಾಹನ, ನಾನಿರೋವರೆಗೂ ನಿನಗೆ ಯಾವುದೇ ಪ್ರಾಬ್ಲಮ್ ಆಗಕ್ಕೆ ಬಿಡಲ್ಲ, ನೀನು ನನ್ನ ಬೆನ್ಮೇಲೆ ಹತ್ತು ಅಂತ ಹೇಳಿ ಏಳು ಹಳ್ಳಿಗಳು, ಏಳು ಬೆಟ್ಟಗಳು, ಏಳು ಸಾಗರಗಳನ್ನು ದಾಟಿ ಅಲ್ಲೊಂದು ಗಿಡದ ಬುಡದ ಗೂಡಲ್ಲಿ ಇಟ್ಬಿಟ್ಟು ನೀನಿಲ್ಲಿ ಸೇಫ್ ಆಗಿರ್ತೀಯ, ಯಾವನು ಬಂದರೂ ನಿನ್ನ ಸಾಯಿಸೋಕ್ಕಾಗಲ್ಲ, ಇಲ್ಲಿ ಆರಾಮಾಗಿರು ಅಂತ ಹೇಳ್ಬಿಟ್ಟು ವಾಪಸ್ ಬಂದು ನಿಂತಿರುತ್ತೆ. ಈ ಕಡೆ ಯಮ ವಿಷ್ಣು ಜೊತೆ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆಗ್ತಾ ಇರ್ಬೇಕಾದ್ರೆ ಈ ಕಡೆ ನೋಡ್ತಾನೆ, ಬರೀ ಗರುಡ ಮಾತ್ರ ಇರುತ್ತೆ, ಗಿಣಿ ಇರಲ್ಲ. ಇದನ್ನ ನೋಡ್ಬಿಟ್ಟು ಗರುಡ ಯಮನ್ ಕೇಳುತ್ತೆ, ಏನ್ ಯಮ ಗಿಣಿ ಇಲ್ಲ ಅಂತ ಯೋಚನೆ ಮಾಡ್ತಾ ಇದೀಯಾ, ನೀನು ಹೋಗೋವಾಗ್ಲೇ ನಿನ್ನ ವಕ್ರ ಕಣ್ಣು ಗಿಣಿ ಮೇಲೆ ಬಿತ್ತು ಅಂದ್ಬಿಟ್ಟು ನನಗೆ ಗೊತ್ತಾಯ್ತು, ಅದಕ್ಕೆ ಅದನ್ನ ಸೇಫೆಸ್ಟ್ ಜಾಗದಲ್ಲಿ ಹೋಗಿ ಸೇರಿಸ್ಬಿಟ್ಟು ಬಂದಿದ್ದೀನಿ ಅಂತ ಹೇಳುತ್ತೆ. ಗರುಡನ್ ಮಾತುಗಳನ್ನ ಕೇಳಿದ ತಕ್ಷಣ ಯಮ ನಕ್ಕೊಂಡು ಹೇಳ್ತಾನೆ, ಆ ಸೇಫೆಸ್ಟ್ ಜಾಗ ಅಂದ್ರೆ ಅದೇ ಏಳು ಊರುಗಳು, ಏಳು ಬೆಟ್ಟಗಳು, ಏಳು ಸಮುದ್ರಗಳನ್ನ ದಾಟಿ ಅಲ್ಲೊಂದು ಗಿಡದ ಬುಡದ ಗೂಡಲ್ಲಿ ಸೇರಿಸಿರ್ಬೇಕಲ್ವಾ. ಯಮ ಹೇಳಿದ ಮಾತನ್ನ ಗರುಡ ಕೇಳ್ಬಿಟ್ಟು ಶಾಕು, ನಾನಷ್ಟು ದೂರ ಕರ್ಕೊಂಡೋಗ್ಬಿಟ್ಟು ಬಂದಲ್ಲ, ಯಮನಿಗೆ ಹೆಂಗ್ ಗೊತ್ತಾಯ್ತು ಅಂದ್ಬಿಟ್ಟು. ಆವಾಗ ಯಮ ಹೇಳ್ತಾನೆ, ನೋಡು ಗರುಡ, ಹೋಗ್ಬೇಕಾದ್ರೆ ನಾನು ಗಿಳಿನ ಯಾಕೆ ಆ ರೀತಿ ನೋಡ್ಕೊಂಡು ಹೋದೆ ಅಂತ ಹೇಳಿದ್ರೆ, ಈ ಗಿಣಿ ಇನ್ನೂ ಇಲ್ಲೇ ಇದೆಯಲ್ಲ, ತುಂಬಾ ದೂರದಲ್ಲಿ ಒಂದು ಬುಡದಲ್ಲಿ ಒಂದು ಹಾವು ಕೈಲಿ ಕಚ್ಚಿಸ್ಕೊಂಡು ಸಾಯ್ಬೇಕಾಗಿತ್ತು, ಅಷ್ಟು ದೂರ ಹೆಂಗೋಗುತ್ತೆ ಅಂತ ನಾನು ಡೌಟಲ್ಲಿ ನೋಡಿದೆ. ಸದ್ಯ ನೀನೇ ಕರ್ಕೊಂಡೋಗಿ ಅಲ್ಲಿ ಬಿಟ್ಟಲ್ಲ, ಸಾಕ್ಬಿಡು, ಆ ಗಿಣಿ ಈಗಾಗಲೇ ಸತ್ತಿರುತ್ತೆ ಅಂತ ಹೇಳಿ ಅಲ್ಲಿಂದ ಯಮ ಹೊರಡ್ತಾನೆ. ಸ್ನೇಹಿತರೆ, ಈ ಕಥೆಯಿಂದ ನಮ್ಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಗರುಡನಂತ ಸ್ನೇಹಿತನಿದ್ರೂ ಸಹ ಸಾವು ಸಮೀಪಿಸಿದಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ.